Hi, hello, good morning, welcome back to my YouTube channel. Guys, ನಾನು ಇವತ್ತಿಂದ ಈ ವಿಡಿಯೋದಲ್ಲಿ ಇನ್ನು ಮುಂದೆ ಕುಕಿಂಗ್ ವ್ಲಾಗ್ಸ್ನ ಜಾಸ್ತಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಕುಕಿಂಗ್ ವ್ಲಾಗ್ಸ್ ಅಂದರೆ ನಾನೇನು ಎಕ್ಸ್ಪರ್ಟ್ ಅಲ್ಲ ಕುಕ್ಕಿಂಗಲ್ಲಿ, ನಾನು ಕೂಡ ಬಿಗಿನರ್, ಜಸ್ಟ್ ಕಲಿತಾ ಇದ್ದೀನಿ. <clears throat> So ಯಾವುದೆಲ್ಲ ರೆಸಿಪಿನ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಆ್ಯಂಡ್ ಅದ್ರ ಬಗ್ಗೆ ಅದರಲ್ಲಿ ರಿಸಲ್ಟ್ ಯಾವ ಥರ ಬರುತ್ತೆ, ಇವನ್ ಅದು ಗುಡ್ ಆಗ್ಬೋದು ಅಥವಾ ಬ್ಯಾಡ್ ಆಗ್ಬೋದು, ಸೊ ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ if in case ಚೆನ್ನಾಗಾಗಿಲ್ಲ ಅಂದರೆ ಓಕೆ, ನಾನು ಏನು ಚೇಂಜಸ್ ಮಾಡ್ಕೋಬೇಕಿತ್ತು, ಏನು ಇಂಪ್ರೂವೈಸ್ ಮಾಡಬೇಕಿತ್ತು, ಏನು ಆ್ಯಡ್ ಮಾಡಬೇಕಿತ್ತು, ಸೊ ಅನ್ನೋದ್ರ ಬಗ್ಗೆ ಈ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ಒಂದು ವೇಳೆ ಚೆನ್ನಾಗಿ ಬಂದ್ರಂತೂ ಬಿಡಿ, ಕೇಳೋ ಮಾತೇ ಇಲ್ಲ, ಫಸ್ಟ್ ಟೈಮೇ ಚೆನ್ನಾಗಿ ಮಾಡ್ದಂಗೆ ಖುಷಿ. ಸೊ ಈ ಥರ ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಂದ್ಕೊತೀರ ಇದು ಯಾಕೆ ಅಂತ, ಬಟ್ ಇದರಿಂದನೂ ಕೆಲವೊಬ್ಬರು ಮೋಟಿವೇಟ್ ಆಗ್ಬೋದು, because ನಾವು ಕೂಡ ಮಾಡ್ಬೋದು ಅನ್ನೋ ಒಂದು ಮೈಂಡ್ಸೆಟ್ ಬರ್ಬೋದು. ಸೊ ಆ ರೀಸನ್ಗೋಸ್ಕರ ಸೊ ಪ್ಲೀಸ್ ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ಪ್ಲೀಸ್. ಆ್ಯಂಡ್ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಆ್ಯಂಡ್ ಈ ಕಾನ್ಸೆಪ್ಟ್ ನಿಮ್ಗೇನಾದರೂ ಇಷ್ಟ ಆದರೆ please like and share and comment ಮಾಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡುವ.
ಸೌತೆಕಾಯಿ ರವಾ ರೋಟಿ ಮಾಡಲು ಬೇಕಾದಂತಹ ಪದಾರ್ಥಗಳು: ತುರಿದುಕೊಂಡಂತಹ ಕೊಬ್ಬರಿ, ಒಂದು ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ನಷ್ಟು ಸೂಜಿ ರವೆ ಅಥವಾ ಸಣ್ಣ ರವೆ, ತುರಿದುಕೊಂಡಂತಹ ಅಥವಾ ಚಿಕ್ಕದಾಗಿ ಕಟ್ ಮಾಡಿಕೊಂಡಂತಹ ಸೌತೆಕಾಯಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಒಂದು ಬೌಲ್ಗೆ ಅರ್ಧ ಕಪ್ ರವೆ, ಸೌತೆಕಾಯಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರಿನೊಂದಿಗೆ ಚೆನ್ನಾಗಿ ಮಿಶ್ರಣವನ್ನು ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ಒಂದು ರೊಟ್ಟಿಯ ಹದ ಬರುವ ತನಕ ನೀರಿನೊಂದಿಗೆ ಚೆನ್ನಾಗಿ ಮಿಶ್ರಣವನ್ನು ಮಾಡಿಕೊಳ್ಳಬೇಕು. ಹಾಗೂ ರವಾದಲ್ಲಿ ಯಾವುದೇ ರೀತಿಯ ಗಂಟಿಲ್ಲದಂತೆ ಮೆದುವಾಗಿ ರೊಟ್ಟಿ ಹಿಟ್ಟು ಬರಬೇಕು. ಇಲ್ಲಿ ನಾನು ದೋಸೆ ಹೆಂಚನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಅದನ್ನು ಕಡಿಮೆ ಉರಿಯಲ್ಲಿ ಬಿಸಿ ಮಾಡಿಕೊಂಡು ಅದರ ಮೇಲೆ ಎಣ್ಣೆನ ನೀಟಾಗಿ ಸವರ್ಕೊಂಡಿದ್ದೀನಿ. ಹಾಗೂ ಡೈರೆಕ್ಟಾಗಿ ರೊಟ್ಟಿಯನ್ನು ಕಾವಲಿ ಮೇಲೆ ಮಾಡಿರೋದು. ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊತ ರೊಟ್ಟಿಯನ್ನು ತಟ್ಟಬೇಕು. ಸ್ವಲ್ಪ ಬೆಂದ ನಂತರ ಮೇಲ್ಗಡೆ ನೀವು ರುಚಿಗಾಗಿ ಸ್ವಲ್ಪ ತುಪ್ಪವನ್ನು ಹಾಕಿದ್ರೆ ಒಳ್ಳೆಯದು. ತುಪ್ಪ ಇಲ್ಲ ಅಂದರೆ ಎಣ್ಣೆಯನ್ನು ಕೂಡ ಹಾಕಬಹುದು. ಹಾಗೆ ಇದು ರವೆ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಕಾದು ಹೋಗುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸಬೇಕಾಗತ್ತೆ.
ಹಾಗೆ ಇದನ್ನು ನೀಟಾಗಿ ಬೇಯಿಸಬೇಕು. ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿದ್ರೂ ಒಳ್ಳೆಯದು. ಅದು ನೀಟಾಗಿ ಎರಡೂ ಸೈಡು ಬೇಯಬೇಕು. ಅಲ್ಲಿ ತನಕ ನಾವು ಅದನ್ನು ತಿರುಗಿಸಿ ಹಾಕ್ತಾ ಇರಬೇಕು.
ರೋಟಿ ಮಾಡೋದಕ್ಕೆ ಸೂಜಿ ರವೆ ಅಂದರೆ ಸಣ್ಣ ರವಾನೇ ತಗೊಳ್ಳಿ. ಇಡ್ಲಿ ರವೆ ಮತ್ತು ದೊಡ್ಡ ಸೈಜ್ ರವೆ ರೋಟಿ ಮಾಡೋದಕ್ಕೆ ಬರೋದಿಲ್ಲ.
ರೋಟಿ ನೀಟಾಗಿ ಬೆಂದ ನಂತರ ಇದನ್ನು ನೀವು ಪ್ಲೇಟಿಗೆ ಶಿಫ್ಟ್ ಮಾಡಿ.
Guys, this is final output and rava ಸೌತೆಕಾಯಿ ರೋಟಿ ರೆಡಿಯಾಗಿದೆ. ಇದರೊಂದಿಗೆ ನೀವು ಗ್ರೀನ್ ಚಟ್ನಿಯನ್ನು ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಹಾಗೆ ತಿಂತೀರ ಅಂದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಂದರೆ ನಾವಿಲ್ಲಿ ತುಪ್ಪವನ್ನು ಆ್ಯಡ್ ಮಾಡಿದ್ದೀವಿ ಅಲ್ವಾ, ಅದಕ್ಕಾಗಿ.
ಹೇ ಗೈಸ್, ನೀವೆಲ್ಲ ಈ ವಿಡಿಯೋ ನೋಡಿದ್ರಿ ಅಂತ ಅನ್ಕೊತೀನಿ. ಸೌತೆಕಾಯಿ ಮತ್ತು ರವಾ ರೋಟಿ ಹೇಗೆ ಮಾಡೋದು ಅಂತ ನಾನು ಆನೆಸ್ಟಾಗಿ ರಿವ್ಯೂ ಕೊಡಬೇಕು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಗೈಸ್. ನಾನು ಸುಳ್ಳು ಹೇಳ್ತಿಲ್ಲ. ಯಾಕಂದರೆ ನಾನು ರವಾ ರೋಟಿ ನಾರ್ಮಲಾಗಿ ಮಾಡ್ತಿದ್ದೆ, ಬಟ್ ಈ ಸೌತೆಕಾಯಿ, ಕೊತ್ತಂಬರಿ ಆ್ಯಂಡ್ ಮೆಣಸು, ಇದ್ರದ್ದು ಕಾಯಿ, ಇದ್ರ ಕಾಂಬಿನೇಷನ್ಗೆ ಅದರ ಟೇಸ್ಟ್ ಇನ್ನೂ ಚೆನ್ನಾಗಿ ಬಂತು. ಆ್ಯಂಡ್ ಅದ್ರ ಮೇಲ್ಗಡೆ ತುಪ್ಪ ಹಾಕಿರೋದು ಇನ್ನೂ ಟೇಸ್ಟ್ ಚೆನ್ನಾಗಿ ಬಂತು. ಸೊ ನಾನು ಆ್ಯಕ್ಚುಲಿ ಏನು ಇವಳು ಚೆನ್ನಾಗಿ ನೀನು ನಾನು ಮಾಡ್ಕೊಂಡು ನಾನೇ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊತಿದ್ದೀನಿ ಅಂತ ಹೇಳಬೇಡಿ, ಅಂದರೆ ಬಿಲ್ಡಪ್ ತೊಗೊತಿದ್ದೀನಿ ಅಂತ. Because ನಾನು ಕಾನ್ಸೆಪ್ಟ್ ಮಾಡಿರೋದೇ ಅದು ಚೆನ್ನಾಗಾಗಿದೆ ಚೆನ್ನಾಗಾಗಿದೆ ಅಂತ. ಚೆನ್ನಾಗಾಗಿಲ್ಲ ಅಂದರೆ ಇಲ್ಲ ನಾನು ಚೆನ್ನಾಗಿ ಮಾಡಿಲ್ಲ, ಇದರಲ್ಲಿ ಏನು ಇಂಪ್ರೂವ್ ಮಾಡ್ಕೋಬೇಕಿತ್ತು ನಾನು ಅಂತ ಹೇಳಬೇಕು ಅಂತ ಈ ಕಾನ್ಸೆಪ್ಟಲ್ಲಿ ಪ್ಲ್ಯಾನ್ ಮಾಡಿರೋದು. ಸೊ ನಾನು ಇದರಲ್ಲಿ ಎಲ್ಲನೂ ಚೆನ್ನಾಗಾಗಿತ್ತು. ಬಟ್ ಒಂದು ಡಿಸ್ಅಡ್ವಾಂಟೇಜಸ್ ಏನಾಗಿತ್ತು ಅಂದರೆ ಸೌತೆಕಾಯಿನ ಇನ್ನೂ ಚಿಕ್ಕದಾಗಿ ಹೆಚ್ಚಬೇಕಿತ್ತು. Because and ಮೆಣಸು ಕೂಡ, because ನಾನು ಅದನ್ನು ತಿರುವಿ ಹಾಕಬೇಕಾದ್ರೆ ಅದು ಸ್ವಲ್ಪ ಬಿಟ್ಕೊಳ್ತಾ ಇತ್ತು, ಅಷ್ಟು ನೀಟಾಗಿ ಅಂಟ್ಕೊತಿರ್ಲಿಲ್ಲ. Other than taste everything is perfect, ಏನು ಚೆನ್ನಾಗಿ ಎಲ್ಲ ಕರೆಕ್ಟಾಗಿ ಬಂದಿತ್ತು. ಸಾಲ್ಟು ಟೇಸ್ಟ್ ಸಖತ್ತಾಗಿ ಬಂದಿತ್ತು, ಏನು ತೊಂದರೆ ಇರಲಿಲ್ಲ. ಆ್ಯಂಡ್ ಇನ್ನೊಂದು ನನಗೆ ಗೈಸ್, ಈ ಕಾನ್ಸೆಪ್ಟನ್ನ ನಾನು ಏನಕ್ಕೆ ನನ್ನ ತಲೇಲಿ ಬಂತು ಅಂತ ಹೇಳ್ತೀನಿ. Because ಇವಾಗ ನೋಡಿ, ಸ್ವಲ್ಪ ಜನ ಹುಡುಗಿರು ಬಿಫೋರ್ ಮ್ಯಾರೇಜು ಅಷ್ಟು ಅಡುಗೆ ಬಗ್ಗೆ ತಲೆ ಕೆಡಿಸ್ಕೊಂಡಿರಲ್ಲ. Because ಮನೇಲಿ ಅಮ್ಮ ಮಾಡ್ತಾರೆ, ಹಾಗಾಗಿ ಏನು ತಲೆ ಕೆಡಿಸ್ಕೊಂಡಿರಲ್ಲ. ಅದೇ ಆಫ್ಟರ್ ಮ್ಯಾರೇಜ್ ಬಂದ ಕೂಡಲೇ ಅವ್ರು ಮಾಡಲೇಬೇಕಾಗಿರುತ್ತೆ. ಇವನ್ ಮೀ, ನಾನು ಕೂಡ ಹಾಗೆ <clears throat> ಬೆಳೆದು ಬಂದಿದ್ದು. ಸೊ ಇವಾಗ ಹೆಂಗಾಗತ್ತೆ ಅಂದರೆ ಸಡನ್ನಾಗಿ ಮಾಡಬೇಕು ಅಂದಾಗ ಭಯ ಆಗುತ್ತೆ. ಓ ಹೆಂಗೆ ಮಾಡೋದಪ್ಪ, ಹೆಂಗೆ ಟೇಸ್ಟ್ ಹೆಂಗೆ ಬರುತ್ತೋ, ಏನು ಕಥೆನೋ, ಈ ಥರ ಎಲ್ಲ ಮೈಂಡಲ್ಲಿ ನೂರೆಂಟು ಥಿಂಗ್ಸ್ ಓಡುತ್ತೆ. ಆದರೂ ಕೂಡ ಟ್ರೈ ಮಾಡ್ತೀವಿ, ಇವನ್ ಯೂಟ್ಯೂಬೆಲ್ಲ ನೋಡ್ಕೊಂಡು ಟ್ರೈ ಮಾಡ್ತೀವಿ. ಬಟ್ ಏನಾಗುತ್ತೆ, ಅದು ಟೇಸ್ಟ್ ಹೆಂಗೆ ಬರುತ್ತೆ ಅನ್ನೋದು ಮ್ಯಾಟರ್ ಆಗುತ್ತಲ್ವ. ಸೊ ಹಾಗಾಗಿ ನಾವು ಮಾಡ್ತಾ ಹೋಗಬೇಕು, ಒಂದೊಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನಾವು ಕಲಿತಾ ಹೋಗ್ತೀವಿ. ಸೊ ನಾನು ಕೂಡ ಇವಾಗ ಸ್ವಲ್ಪ ಕಲ್ತಿದ್ದೀನಿ, ಇನ್ನು ಕಲಿತಾನೇ ಇದ್ದೀನಿ. Even I am a beginner. And ಈ <clears throat> recipe ಅಂದರೆ ಈ ರೆಸಿಪಿ ಕೂಡ ಬಿಗಿನರ್ಸ್ಗೋಸ್ಕರನೇ, ಹೇಗೆ ಎಲ್ಲ ಟ್ರೈ ಮಾಡ್ಬೋದು, ಯಾವ ರೀತಿ ಅಂದರೆ ಯಾವ ರೀತಿ ಇನ್ನೂ ಇಂಪ್ರೂವೈಸ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ನಾನು ಈ ವಿಡಿಯೋದಲ್ಲಿ ಅಂದರೆ ಈ ಥರ ವ್ಲಾಗ್ಸಲ್ಲಿ ಐಡಿಯಾಸ್ ಕೊಡ್ತಾ ಹೋಗ್ತೀನಿ. ಗೈಸ್, ಪ್ಲೀಸ್ ನನ್ನ ಈ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ. ಆ್ಯಂಡ್ ಗೈಸ್, ಇನ್ನೊಂದು ಆ್ಯಕ್ಚುಲಿ ಇವತ್ತು ಬೆಳಿಗ್ಗೆ ಒಂದು ನಮ್ಮ ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಏನಂದರೆ ನಮ್ಮ ಮನೆ ಮೇಲ್ಗಡೆ ಅಂದರೆ ಟೆರಸ್ ಮೇಲೆ ಸೊ ಒಂದು
ಹದ್ದು, ಗರುಡ ಅಂತೀವಲ್ಲ, ಅದು ಸಿಕ್ಕಾಕೊಂಡ್ಬಿಟ್ಟಿತ್ತು. ಅದು ಹೇಗೆ ಸಿಕ್ಕಾಕ್ಕೊಂಡಿತ್ತು ಅಂದರೆ, ಈ ಗಾಳಿಪಟದ ಕೈಟ್ ಅಂದರೆ ಹಾರಿಸ್ತೀವಲ್ಲ, ಅದು ದಾರ ಇದೊಂಥರ ನೈಲಾನ್ದು ಯೂಸ್ ಮಾಡ್ತಾರಲ್ವ, ಅದು ತುಂಬ ಗಟ್ಟಿಯಾಗಿರುತ್ತೆ, ಅಷ್ಟು ಈಸಿಯಾಗಿ ಕಟ್ಟಾಗಿ ಹೋಗಲ್ಲ. ಈಗ ಮೀನಿಗೆಲ್ಲ ಗಾಳ ಹಾಕ್ಬೇಕಾದ್ರೂ ಯೂಸ್ ಮಾಡ್ತಾರೆ ನೋಡಿ, ಅದರಿಂದಾಗಿ ಅದ್ರ ರೆಕ್ಕೆ ಸಿಕ್ಕಾಕೊಂಡ್ಬಿಟ್ಟಿತ್ತು. ಅದು ಎಷ್ಟು ಪ್ರಯತ್ನ ಪಟ್ಟಿದೆಯೋ ಗೊತ್ತಿಲ್ಲ, ತಪ್ಸ್ಕೊಳ್ಳೋಕ್ಕಾಗಿಲ್ಲ. ಅದು ಹದ್ದು. ಇವಾಗ ಕಾಗೆ ಗೀಗೆ ಅಂದರೆ ಸ್ವಲ್ಪ ಅಷ್ಟು ಶಕ್ತಿ ಇರಲ್ಲ ಅಂತ ಅಂದ್ಕೊಳ್ಳಿ, ಬಟ್ ಹದ್ದಿಗೆಲ್ಲ ತುಂಬ ಶಕ್ತಿ ಇರುತ್ತೆ. ಅದಕ್ಕೂ ಕೂಡ ಅದು ಪ್ರಯತ್ನ ಮಾಡಿದೆ, ಆಗಿಲ್ಲ. ಆ್ಯಂಡ್ ನಾನು ಇಮೇಜ್ನ ಹಾಕ್ತೀನಿ ನೋಡಿ. ಸೊ ನಾನೇನು ಮಾಡಿದೆ, ನನಗೆ ಗೊತ್ತಾಗಿರಲಿಲ್ಲ, ಬೆಳಗ್ಗೆ ಎದ್ದು ಕೂಡ ತುಂಬ ಕಾಗೆ ಎಲ್ಲ ಕಡೆ ಕಾಗೆ ಕೂಗ್ತಾ ಇದೆ. ಆ್ಯಂಡ್ ನಮ್ಮೂರ ಸೈಡೆಲ್ಲ ಒಂದು ಮಾತು ಹೇಳ್ತಾರೆ, ತುಂಬ ಮನೆ ಮುಂದೆ ಕಾಗೆ ಕೂಗಬಾರ್ದು, ಒಂದು ಒಳ್ಳೆ ಸುದ್ದಿ ಇರುತ್ತೆ ಇಲ್ಲ ಕೆಟ್ಟ ಸುದ್ದಿ ಇರುತ್ತೆ, ಈ ಥರ ಹೇಳ್ತಾ ಇರ್ತಾರೆ. ಸೊ ನನಗೂ ಭಯ ಆಯ್ತಪ್ಪ, ಏನಕ್ಕೆ ಕಾಗೆ ಕೂಗ್ತಾ ಇದೆ ಅಂತ. ಆಮೇಲೆ ಸ್ವಲ್ಪ ನಾನು ಅಬ್ಸರ್ವ್ ಮಾಡಿದೆ, ಏನಕ್ಕೆ ಇಷ್ಟೆಲ್ಲ ಕಾಗೆ ಕೂಗ್ತಿದೆ ಅಂತ. ಎಲ್ಲ ಮೇಲ್ಗಡೆ ಟೆರೆಸ್ ಮೇಲ್ಗಡೆ ಹೋಗ್ಬಿಟ್ಟು ಕೂಗ್ತಾ ಇತ್ತು. ಸರಿ, ಇಲ್ಲೇನೋ ಆಗಿದೆ, ಹೇಗೆ ಇಲ್ಲೇನೋ ಸತ್ತು ಬಿದ್ದಿದೆ ಅಂತ ಹೋಗ್ಬಿಟ್ಟು ನೋಡಿದ್ರೆ ಹದ್ದು ಸಿಕ್ಕಾಕೊಂಡ್ಬಿಟ್ಟಿದೆ ಆ ದಾರಕ್ಕೆ. ಹಾಗಾಗಿ ನಾನು ಇಮಿಡಿಯೇಟಾಗಿ ಏನು ಮಾಡಿದೆ ಅಂದರೆ, ಬಂದೆ ಮ್ಯಾಪಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿದೆ, ಇಮಿಡಿಯೇಟಾಗಿ ರೆಸ್ಕ್ಯೂ ಸೆಂಟರ್ ಎಲ್ಲಿದೆ ಅಂತ ನಿಯರ್ ಮೀ ಅಂತ ಹಾಕಿದೆ. ನನಗೆ ಒಂದು ಬಾನಸ್ವಾಡಿದೊಂದು ಅಡ್ರೆಸ್ ಸಿಕ್ತು. ಆ್ಯಂಡ್ ಅಡ್ರೆಸ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಇವ್ರ ಕಡೆಯಿಂದ ನಾನು ಕಾಲ್ ಮಾಡಿದೆ ಆ್ಯಂಡ್ ಅವರು ಇಮಿಡಿಯೇಟಾಗಿ ವಿತಿನ್ ಒಂದು 45 ಮಿನಿಟ್ಸ್ ಒಳಗಡೆನೇ ಬಂದರು. ತುಂಬ ಅಂದರೆ ಈ ಬೇಗ ಇಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡಿದ್ರು. ತುಂಬ ಅವ್ರು ಬಂದವರು ಕೂಡ ತುಂಬ ಒಳ್ಳೆಯವರು. ನಾವು ಇವನ್ ನಾವು ಅಮೌಂಟ್ ಕೂಡ ನಾವು ಕೊಟ್ವಿ, ಅವರಿಲ್ಲ ಸರ್ ನಾವು ತೊಗೊಳ್ಳಲ್ಲ, ಇದು ನಮ್ಮ ಸೋಷಿಯಲ್ ಸರ್ವಿಸ್ ಅಂತ ಫ್ರೀ ಚಾರ್ಜಾಗಿ ಅವ್ರು ಅದನ್ನು ಸೇವ್ ಮಾಡಿ ತೊಗೊಂಡೋದ್ರು. ಅದಕ್ಕೆ ಸ್ವಲ್ಪ ಟ್ರೀಟ್ಮೆಂಟ್ ಏನೋ ಕೊಡಬೇಕಂತಂದ್ರೆ ರೆಕ್ಕೆ ಏನೋ ಕಟ್ಟಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡೋದ್ರು. ಸೊ ನಾನು ಈ ವ್ಲಾಗಲ್ಲಿ ಏನು ರಿಕ್ವೆಸ್ಟ್ ಮಾಡೋದಂದರೆ, ಪ್ಲೀಸ್ ಆದಷ್ಟು ಗಾಳಿಪಟನ ಹಾರಿಸೋದನ್ನು ಕಡಿಮೆ ಮಾಡಿ. ಇವನ್ ನೀವು ಹಾರಿಸ್ತೀರಾ ಅಂದರೂ ಕೂಡ ಆ ನೈಲಾನ್ದು ದಾರ ಬರುತ್ತಲ್ಲ, ಅದು ಮಾತ್ರ ಯೂಸ್ ಮಾಡಬೇಡಿ. ಎಷ್ಟು ಬಿದ್ದಿತ್ತು ಅಂದರೆ ಟೆರಸಲ್ಲಿ ಎಲ್ಲ ಕ್ಲೀನ್ ಮಾಡಿದ್ರೆ ಒಂದಿಷ್ಟಿಷ್ಟು ಪೊತ್ತೆ ಸಿಕ್ಕಿದೆ, ಅಷ್ಟು ಬಂದಿದೆ. ಅಂದರೆ ನಮ್ಮ ಟೆರಸಲ್ಲಿ ಹಾರಿಸಿರೋದಲ್ಲ, ಬೇರೆ ಕಡೆ ಹಾರಿಸಿರೋದು ಅದು ಕಟ್ಟಾಗಿ ಬಂದು ಇಲ್ಲಿ ಬಿದ್ದಿರೋದು. ನಮ್ಮದು ಸ್ವಲ್ಪ ಬಿಲ್ಡಿಂಗ್ ಕೆಳಗಡೆ ಇರೋದ್ರಿಂದ ಎಲ್ಲ ಅದರಲ್ಲಿ ಬಂದು ಬಿದ್ದುಬಿಟ್ಟಿದೆ. ಸೊ ಹೀಗೂ ಆಗುತ್ತೆ. ಸೊ ನಿಮ್ಮ ಕಡೆಯೂ ಏನಾದರೂ ಈ ಥರ ಇದು ಅಂದರೆ ಟೆರಸ್ ಮೇಲೆ ಈ ಥರ ದಾರ ಗೀರ ಕಾಣಿಸಿದ್ರೆ ಆ ಥರ ಏನಾದ್ರು ಇದ್ದರೆ ಆ್ಯಂಡ್ ಅದನ್ನೆಲ್ಲ ಕ್ಲೀನ್ ಮಾಡಿ. ಈವನ್ ಅದು ಮನುಷ್ಯರಿಗೂ ಡೇಂಜರ್, ಗೊತ್ತಾಗಲ್ಲ ಯಾವಾಗ ಹೆಂಗೆ ಕಟ್ಟಾಗುತ್ತೆ, ತುಂಬ ಶಾರ್ಪಾಗಿರುತ್ತೆ, ಗೊತ್ತೂ ಆಗಲ್ಲ ಅದು ಹೆಂಗೆ ಎಲ್ಲಿರುತ್ತೆ ಅಂತ. ಹೋಗಬೇಕಾದ್ರೆ ಕಾಲಿಗೆ ಎಡವು ಬೀಳೋ ಚಾನ್ಸು ಇರುತ್ತೆ, ಆ ಥರವೂ ಆಗುತ್ತೆ. ಸೊ ಹುಷಾರಾಗಿರಿ. ಆ್ಯಂಡ್ ಇನ್ನೊಂದೇನೆಂದರೆ, ನಿಮಗೂ ನೀವು ಇರೋ ಅಂದರೆ ಬ್ಯಾಂಗ್ಳೂರಲ್ಲಿ, ವಿತಿನ್ ಬ್ಯಾಂಗ್ಳೂರಲ್ಲಿ ನಿಮ್ಮ ಏರಿಯಾದಲ್ಲೂ ಏನಾದರೂ ಪ್ರಾಣಿ ಪಕ್ಷಿ ಏನಾದರೂ ಸಮಸ್ಯೆಯಲ್ಲಿದ್ದರೆ ಇದೇ ಅಡ್ರೆಸ್ಗೆ ಕಾಂಟ್ಯಾಕ್ಟ್ ಮಾಡಿ. I think ಅವ್ರು ತುಂಬ ಅಂದರೆ ಅವ್ರಿಗೆ ಆಗತ್ತೆ ಅಂದರೆ ನಾವು ಬರ್ತೀವಿ ಅಂತ ಹೇಳ್ತಾರೆ, ಇಲ್ಲ ನನ್ಗೆ ಆಗಲ್ಲ ಅಂದರೆ ಬೇರೆ ಯಾರಿಗಾದರೂ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಅವ್ರು ಕೊಡ್ತಾರೆ. ಸೊ ಆದಷ್ಟು ಪ್ರಾಣಿ ಪಕ್ಷಿನ ಸೇವ್ ಮಾಡೋದಕ್ಕೆ ಟ್ರೈ ಮಾಡುವ. ಯಾಕಂದರೆ ಬ್ಯಾಂಗ್ಳೂರಲ್ಲಿ ಗೊತ್ತಲ್ಲ, ತುಂಬ ಇವಾಗಿನ ಪೊಲ್ಯೂಷನು ಅದು ಇದು ಮರ ಕಡಿಯೋದು ಅನ್ನೋದು ಅದಕ್ಕೆ ಪಾಪ ನೆಲೆನೇ ಇಲ್ಲದೆ ಇರೋ ಥರ ಆಗೋಗಿದೆ. ಸೊ ಆದಷ್ಟು ಈ ಅಂದರೆ ಈ ಸೋಷಿಯಲ್ ವರ್ಕಲ್ಲಿ ನಿಮ್ಮದು ಕೂಡ ಒಂದು ಸಣ್ಣ ಪಾತ್ರ ಇರಲಿ ಅನ್ನೋದು ನನ್ನ ರಿಕ್ವೆಸ್ಟು. ಸೊ ಗೈಸ್, ಫೈನಲಿ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಇನ್ನೊಮ್ಮೆ ಹೇಳ್ತಿದ್ದೀನಿ, ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you.